ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಪ್ರಕಾಶ್ ಪುರುಷ, 2 ಮೇ 1979, 9:45, ಹೊಸನಗರದಲ್ಲಿ ಜನನ. ಪುನರ್ವಸು ನಕ್ಷತ್ರ, ಕರ್ಕ ರಾಶಿ, ವೃಶ್ಚಿಕ ಲಗ್ನದಲ್ಲಿ ಜನನ. ಪುನರ್ವಸು ನಕ್ಷತ್ರ, ಕರ್ಕ ರಾಶಿ, ವೃಶ್ಚಿಕ ಲಗ್ನ, ಶೂಲಯೋಗದಲ್ಲಿ ಹುಟ್ಟಿದ್ದೀರ. The most dangerous sir. ನಿಮ್ಗೆ ಯಾರು ಮೋಸ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆ ನೀವೇ ಮೋಸ ಮಾಡ್ಕೋತೀರ, ನಿಮಗೆ ನೀವೇ ಅಪವಾದ ಹೊತ್ಕೋತೀರ, ನಿಮಗೆ ನೀವೇ ತೊಂದರೆ ಕೊಟ್ಕೋತೀರ, ನಿಮಗೆ ನೀವೇ ಪ್ರಾಬ್ಲಮ್ ಮಾಡ್ಕೋತೀರ, ತಪ್ಪು ಹೆಜ್ಜೆಗಳನ್ನ ಇಡ್ತೀರ, ತಪ್ಪು ನಿರ್ಧಾರಗಳನ್ನು ಮಾಡ್ತೀರ. ದಯವಿಟ್ಟು ಈ ಯೋಗದಿಂದ ತಾವು ಹೊರಗೆ ಬರಬೇಕಂದ್ರೆ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಬಹಳ ಇಂಪಾರ್ಟೆಂಟ್ ಇದು ಗೋಮುಖ ಪ್ರಸವ. ಹೌದು, ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೋದ್ರಿಂದ ಈ ಶೂಲ ಯೋಗದಿಂದ ನೀವು ಮುಕ್ತರಾಗ್ತೀರಿ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಅಂತ ನೋಡೋಣ ಒಂದೊಂದೇ ಭಾವವನ್ನು. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. 2, ವ್ಯವಹಾರಗಳು. 3, ಪರಾಕ್ರಮ. 4, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. 5, ವಿದ್ಯೆ. 6, ಕಷ್ಟಗಳು. 7, ದಾಂಪತ್ಯ. 8, ಶತ್ರು. 9, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ, ಇದ್ದರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೆ 100 ಫಲ ಕೊಡುತ್ತೆ. ಆದರೆ ಉಚ್ಚ ನೀಚ ಹಾಗೂ ರಾಹು ಕೇತುಗೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋನ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನಗಳು. 3 50-50, ಒಳ್ಳೆಯದು ಮಾಡುತ್ತೆ, ಕೆಟ್ಟದ್ದು ಮಾಡುತ್ತೆ. ಹಾಗಾದರೆ ವೃಶ್ಚಿಕ ಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಕುಜ, ಲಗ್ನೇಶ ಇವನು, ಎರಡನೇದು ಗುರು, ಮೂರನೇದು ಶನಿ, ನಾಲ್ಕನೇದು ಚಂದ್ರ, ಐದನೇದು ಸೂರ್ಯ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಬುಧ ಹಾಗೂ ಶುಕ್ರ ಅತಿ ದೊಡ್ಡ ವಿರೋಧಿಗಳು. ಬುಧ ಹಾಗೂ ಶುಕ್ರ ಅತಿ ದೊಡ್ಡ ವಿರೋಧಿಗಳು. ನಿದ್ದೆ ಬರ್ತಾ ಇದೆ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಉಚ್ಚ ಶುಕ್ರ, ಮೋಸ್ಟ್ಲಿ ಸರ್ಕಾರಿ ನೌಕರಿ ಮಾಡ್ತೀರಾ ಅನ್ಕೋತೀನಿ. ಉಚ್ಚ ಸೂರ್ಯ ಮತ್ತು ಶುಕ್ರ, ಸೂರ್ಯ ಮತ್ತು ಶುಕ್ರ ಉಚ್ಚ ಇದ್ದಾರೆ. ನೀಚ ಬುಧ, ಉಚ್ಚ ಗುರು, ವಕ್ರೀಯ ಶನಿ. ಬಹಳ ಚೆನ್ನಾಗಿದೆ ರೀ ಪ್ರಕಾಶ್ ಅವರೇ ನಿಮ್ಮ ಜಾತಕ, ನಿಜವಾಗ್ಲೂ ಹೇಳ್ತೀನಿ. Most probably you are working somewhere government job, I think so. ಹೌದು, ಒಳ್ಳೆ ಫ್ಯೂಚರೇ ಇದೆ ನಿಮಗೆ. ನೋಡಿ, ಒಂದನೇ ಮನೆಯಲ್ಲಿ ಯಾರಿಲ್ಲ, ಎರಡನೇ ಮನೆಯಲ್ಲೂ ಯಾರಿಲ್ಲ, ಮೂರನೇ ಭಾವದಲ್ಲೂ ಯಾರಿಲ್ಲ, ನಾಲ್ಕನೇ ಭಾವದಲ್ಲಿ ಕೇತು ಇದ್ದಾನೆ. ಇಲ್ಲಿ ಶನಿಯನ್ನು ನೋಡ್ಬೇಕು ನಾವು. ಶನಿ ಇಲ್ಲಿ 10ನೇ ಭಾವದಲ್ಲಿ ಇರೋದ್ರಿಂದ ಇಲ್ಲಿ ಕೇತು ನಾಲ್ಕನೇ ಭಾವದ ಫಲವನ್ನು ಸಂಪೂರ್ಣವಾಗಿ ಕೊಡ್ತಾನೆ ನಿಮಗೆ. ಹೌದು ನೋಡಿ, ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ತಾಯಿ ಮೇಲೆ ವಿಪರೀತ ವ್ಯಾಮೋಹ ಇರುತ್ತೆ, ದೇವರ ಮೇಲೆ ವಿಪರೀತ ನಂಬಿಕೆ ಇರುತ್ತೆ, ಬಹಳ ಆಧ್ಯಾತ್ಮಿಕ ಜೀವನ ನಡೆಸ್ತಾರೆ, ದೇವರ ಮೇಲೆ ವಿಪರೀತ ಒಲಿಕೆ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರು ಹೌದು, ಒಳ್ಳೆ ಬಿಸ್ನೆಸ್ ಮನ್ ಹೌದು, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಷನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಯಾವ ತೊಂದರೆನೂ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನ ಮಾಡ್ತೀರಿ. ಮೂವಬಲ್ ಅಂಡ್ ಇಮ್ಮೂವಬಲ್ ಪ್ರಾಪರ್ಟಿ ಅಂದ್ರೆ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡ್ತೀರಿ. ಅದು ಅಲ್ಲದೆ ಮನೆ, ತೋಟ, ಶಾಪು ಖರೀದಿ ಮಾಡ್ತೀರಿ.
ನೋಡಿ, ಇಲ್ಲಿ ಶುಕ್ರ ಉಚ್ಚ. ಯಾರಿವನು 1 ಮತ್ತು 5ನೇ ಭಾವದ ಫಲವನ್ನು ಕೊಡ್ತಾ ಇದ್ದಾನೆ ಇಲ್ಲಿ ಕುಜ. 7 ಕ್ಯಾರೆಟ್ ತಾವು ದಯವಿಟ್ಟು ಹವಳವನ್ನು ಹಾಕೊಳ್ಳಿ, ನನ್ನ ಹತ್ರ ಸಿಗುತ್ತೆ. 9 ದಿನ ಪೂಜೆ ಮಾಡಿ ಕೊಡ್ತೀನಿ. 7 ಕ್ಯಾರೆಟ್ ಹವಳವನ್ನು ಹಾಕೊಳ್ಳಿ. ಹೌದು, ಇವನು 1 ಮತ್ತು 5ನೇ ಭಾವದ ಫಲವನ್ನು ಕೊಟ್ಟರೆ ಶುಕ್ರ 7ನೇ ಭಾವದ ಫಲ ಕೊಡ್ತಾನೆ, ಬುಧ 11ನೇ ಭಾವದ ಫಲ ಕೊಡ್ತಾನೆ. ಯಾಕಂದ್ರೆ ಇಲ್ಲಿ ಬುಧ ನೀಚಭಂಗ ರಾಜಯೋಗದಲ್ಲಿದ್ದಾನೆ. ಬನ್ನಿ, ಹಾಗಾದರೆ 1ನೇ ಭಾವದ ಫಲ ಏನು? ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪೇಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊತೀರಿ, ಒಳ್ಳೆ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ. ಇದು 1ನೇ ಭಾವದ ಫಲ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿನ ಗಳಿಸ್ಕೊತೀರಿ, ಕಂಫರ್ಟಬಲ್ ಆಗಿ ಎಲ್ಲರ ಜೊತೆಗೆ ಮೂವ್ ಆಗ್ತೀರಿ, ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ. ಕಾಂಪಿಟೇಷನ್ ಅಂತ ಬಂದರೆ ಸೋಲು ಕಾಣುವುದಿಲ್ಲ. ಒಳ್ಳೆ ಸಾಧನೆ ಮಾಡ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಪಬ್ಲಿಕ್ ಇಮೇಜ್ ಬಹಳ ಚೆನ್ನಾಗಿರುತ್ತೆ, ಸುಸಂಸ್ಕೃತ ಜೀವನವನ್ನು ನಡೆಸ್ತೀರಿ. ಇದು 5ನೇ ಭಾವದ ಫಲ. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ಹೌದು, ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರೋ ದುಡ್ಡಿಗೇನು ಕಡಿಮೆ ಆಗೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ಬಹಳ ಚೆನ್ನಾಗಿ ನಡೆಯುತ್ತೆ. ಸೆಕ್ಷುವಲ್ ಲೈಫ್ ಬಹಳ ಎಂಜಾಯ್ ಮಾಡ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಲಾಭ ಪಡಿತೀರಿ. ಒಳ್ಳೆ ಜೀವನವನ್ನು ನಡೆಸ್ತೀರಿ. ಒಳ್ಳೆ ಪ್ರೊಫೆಷನಲ್ ಆಗಿದ್ದರೆ ಒಳ್ಳೆ ಹೆಸರು ಮಾಡ್ತೀರಿ. ಜೀವನವನ್ನು ಸಂಪೂರ್ಣವಾಗಿ ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆ ಒಳ್ಳೆ ಸಂಬಂಧ ಇರುತ್ತೆ. ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಿ. ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ. ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ. ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ. ಹಂತ ಹಂತವಾಗಿ ದುಡ್ಡು ಆವರಣವನ್ನು ಗಳಿಸ್ತೀರಿ. ಹಣವನ್ನು ಸೇವ್ ಮಾಡ್ತೀರಿ. ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ. ಮಿತ್ರರೊಡನೆ ಒಳ್ಳೆ ಸಂಬಂಧ ಇರುತ್ತೆ. ಪ್ರಭಾವಿ ವ್ಯಕ್ತಿಗಳ ಜೊತೆಗೆ ಸಂಬಂಧವನ್ನು ಇಟ್ಕೊಂಡಿರ್ತೀರಿ. ಇದು 11ನೇ ಭಾವದ ಫಲ. ನೋಡಿ, ಇಲ್ಲೇ ಏನಾಗಿದೆ ಅಂದರೆ ಇಲ್ಲೇ ಬುಧ ಒಳ್ಳೆಯವನಾಗ್ಬಿಟ್ಟ. ಇಲ್ಲಿ ಬುಧ ಏನಾದ? ಒಳ್ಳೆಯವನಾದ. ಹೆಂಗ್ ಒಳ್ಳೆಯವನಾದ? ಅವನ ನೀಚತ್ವ ಹೋಗ್ಬಿಡ್ತಿಲ್ಲ, ನೀಚತ್ವವನ್ನು ಬಿಟ್ಟುಬಿಟ್ಟ. ಶುಕ್ರ ಇಲ್ಲಿ ತಟಸ್ಥನಾದ, ವಿರೋಧಿಯಾದರೂ ತಟಸ್ಥನಾದ. ಇಲ್ಲಿ ಬುಧ ಯೋಗಕಾರಕನಾಗಿ ಬಂದ. ಹಾಗಾಗಿ ಇಲ್ಲಿ ನೀಚಭಂಗ ರಾಜಯೋಗ ಒಂದು, ಎರಡನೇದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಮೂರನೇದು ಬುದ್ಧಿ ಸಾಹಸ ಯೋಗ. ಮೂರು ರಾಜಯೋಗಗಳು ಇಲ್ಲೇ ಅದು. ಏನ್ ಮಾಡ್ತೀರಿ? ಯಾರ ಜಾತಕದಲ್ಲಿ ನೀಚಭಂಗ ರಾಜಯೋಗ ಆಗುತ್ತೋ ಅವ್ರಿಗೆ, ಫಾರ್ ಎಕ್ಸಾಂಪಲ್ ಮೋದಿಜಿಯವರು ನೀಚಭಂಗ, ಡಾಕ್ಟರ್ ರಾಜ್ಕುಮಾರ್, ರಜನಿಕಾಂತ್, ಯಶ್ ನೀಚಭಂಗ ರಾಜಯೋಗ. ನೋಡಿ ನೀವೇ, ರತನ್ ಲಾಲ್ ಟಾಟಾ, ಅಮಿತಾಬ್ ಬಚ್ಚನ್ ಆರನೇ ಮನೆಯಲ್ಲಿ ನೀಚಭಂಗ ರಾಜಯೋಗ. ಯಾರಿಗೆ? ಸಚಿನ್ ತೆಂಡೂಲ್ಕರ್ಗೆ. ಸಚಿನ್ ತೆಂಡೂಲ್ಕರ್ಗೆ ಆರನೇ ಮನೆಯಲ್ಲಿ, ಆಟದ ಮನೆ ಅದು. ಎಕ್ಸ್ಟ್ರಾರ್ಡಿನರಿ ನೀಚಭಂಗ ರಾಜಯೋಗ, ಅಲ್ಟಿಮೇಟ್ ಯೋಗ, ಸೂಪರ್ಬ್ ಯೋಗ. ಜೀವನದಲ್ಲಿ ಎಲ್ಲವೂ ನಿಮಗೆ ಸಿಗುತ್ತೆ. ಏನು? ಸಂಪತ್ತು, ಐಶ್ವರ್ಯ, ದಾಂಪತ್ಯ, ಸಾಹಸ, ಹೆಸರು, ಕೀರ್ತಿ ಎಲ್ಲವೂ ನಿಮಗೆ ಸಿಗುವುದೇ ನೀಚಭಂಗ ರಾಜಯೋಗದಲ್ಲಿ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ, ಕಟ್ಟಿಟ್ಟ ಬುದ್ಧಿ, ಬುದ್ಧಿ ಸಾಹಸ ಯೋಗ. ಜ್ಞಾನದಿಂದ ಮತ್ತು ಸಾಹಸದಿಂದ ಜೀವನ ಮಾಡ್ತೀರಿ ಅಂತ ಹೇಳುವ ಯೋಗ ಬುದ್ಧಿ ಸಾಹಸ ಯೋಗ. ಜ್ಞಾನದಿಂದ ಮತ್ತು ಸಾಹಸದಿಂದ ಜೀವನವನ್ನು ನಡೆಸ್ತೀರಿ. ಬಹಳ ಸಾಹಸಿಯಾಗಿರ್ತೀರಿ, ಬಹಳ ಯಾರಿಗೂ ಹೆದರೋದಿಲ್ಲ, ಬಹಳ ಧೈರ್ಯ ಇರುತ್ತೆ ಅಂತ ಅರ್ಥ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಲ್ಟಿಮೇಟ್ ಯೋಗ ರೀ. ನೀಚಭಂಗ ರಾಜಯೋಗದ ಎಕ್ಸ್ಟ್ರಾರ್ಡಿನರಿ ಯೋಗ. ಯಾರ ಜಾತಕದಲ್ಲಿ ಈ ಮೂರೂ ರಾಜಯೋಗ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ ಅಂತ ಬೃಹತ್ ಪರಾಶೀರ ಮಹರ್ಷಿ ಪರಾಶೀರವರು ಬರೆದಂಥ ಗ್ರಂಥದಲ್ಲಿ ನೀಚಭಂಗ ರಾಜಯೋಗದ ಬಗ್ಗೆ ಎಲ್ಲ ಬಗ್ಗೆ ಇದೆ, ತಾವು ನೋಡ್ಕೋಬಹುದು. ಇಲ್ಲಿ ಬುಧ ಕೆಟ್ಟವನಲ್ಲ, ನೀಚ ಭಂಗ ಆಗಿದೆ. ಸೂರ್ಯ ಆರನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಸರ್ಕಾರಕ್ಕೆ ಸಂಬಂಧಿಸಿದ ಒಂದು ಪಾಲಿಟಿಷಿಯನ್ ಆಗಿರ್ತೀರಿ, ಇಲ್ಲ ಕಾಂಟ್ರಾಕ್ಟರ್ ಆಗಿರ್ತೀರಿ, ಇಲ್ಲ ಸರ್ಕಾರಿ ನೌಕರಿ ಮಾಡ್ತಿರ್ತೀರಿ. ಹೌದು, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಉಚ್ಚ ಸೂರ್ಯ ಆರನೇ ಮನೆಯಲ್ಲಿದ್ದರೆ ಸರ್ಕಾರಕ್ಕೆ ಸಂಬಂಧಿಸಿದ ಕೆಲಸದಲ್ಲೇ ಇರ್ತೀರಿ. ಬನ್ನಿ, ಒಂಬತ್ತನೇ ಭಾವದ ಸ್ವಾಮಿ ಪ್ಲಸ್ ಎರಡನೇ ಭಾವದ ಸ್ವಾಮಿ ಪ್ಲಸ್ ಐದನೇ ಭಾವದ ಸ್ವಾಮಿ. ಸೊ ಎರಡನೇ ಭಾವ ಏನು ಹೇಳುತ್ತೆ? ಆಲ್ರೆಡಿ ನಾನು ಐದನೇ ಭಾವದ ಬಗ್ಗೆ ಹೇಳಿಬಿಟ್ಟಿದ್ದೀನಿ ಈಗ ನಿಮಗೆ. ಒಳ್ಳೆಯ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆಯ ಬಿಹೇವಿಯರ್ ಇರುತ್ತೆ, ಒಳ್ಳೆಯ ಹ್ಯಾಬಿಟ್ಸನ್ನು ಕಲಿತಿರ್ತೀರಿ, ಒಳ್ಳೆಯ ನಡವಳಿಕೆಯಿಂದ ಜೀವನ ನಡೆಸ್ತೀರಿ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವೆ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ಇಲ್ಲ, ಹೊಂದಾಣಿಕೆ ಬದುಕು, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಇನಿಷಿಯಲಿ ಸ್ಟೂಡಿಯಸ್ ಆಗಿರ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು, ಸುಸಂಸ್ಕೃತ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ಬಹಳ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಒಂಬತ್ತನೇ ಭಾವದ ಫಲ. ಚಂದ್ರ ಮತ್ತು ಗುರು, ಇಲ್ಲಿ ಎರಡು ಯೋಗ ಆಗ್ತಾವೆ. ಒಂದು ಗುರೋಭ್ಯ ಯೋಗ, ಇನ್ನೊಂದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಇನ್ನೊಂದು ಗಜಕೇಸರಿ ಯೋಗ.
ಟೋಟಲಿ ಆರು ಯೋಗಗಳದು ನಿಮಗೆ. ನೋಡಿ, ಗುರುಭ್ಯ ಯೋಗ ಎಕ್ಸ್ಟ್ರಾರ್ಡಿನರಿ ಯೋಗ ರೀ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಅದು ರಾಯರದಾಗಿರ್ಬೋದು, ಇಲ್ಲ ವಾದಿರಾಜರಾಗಿರ್ಬೋದು, ಇಲ್ಲ ಭೂತರಾಜರಾಗಿರ್ಬೋದು, ಇಲ್ಲ ದತ್ತಾತ್ರೇಯರದಾಗಿರ್ಬೋದು, ಇಲ್ಲ ಸಾಯಿಬಾಬಾರದಾಗಿರ್ಬೋದು. ಗುರುಭ್ಯ ಯೋಗ ಸದಾ ನಿಮ್ಮ ಜೊತೆಗಿರುತ್ತೆ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೀವಿ ನಾವು. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ದಾಂಪತ್ಯ ಹಾಗೂ ವಿದ್ಯೆ ಕಟ್ಟಿಟ್ಟ ಬುತ್ತಿ. ಗಜಕೇಸರಿ ಯೋಗ, ಯೋಗಗಳಲ್ಲೇ ಎಲ್ಲರಕ್ಕಿಂತ ಅತಿ ದೊಡ್ಡ ರಾಜಯೋಗ ಗಜಕೇಸರಿ ಯೋಗ. ಯೋಗಗಳ ರಾಜ ಅನ್ಬೇಕು ಅವನಿಗೆ. ಹೌದು, ಗಜ ಅಂದ್ರೆ ಆನೆ, ಕೇಸರಿ ಅಂದ್ರೆ ಹುಲಿ. ಗಜನಷ್ಟೇ ಶಕ್ತಿಯುತ, ಕೇಸರಿಯಷ್ಟೇ ತೀಕ್ಷ್ಣ ಗಜಕೇಸರಿ. ಹೌದು, ಜೀವ ನೋಡಿ, ಮೋದಿಜಿಯವರು ಗಜಕೇಸರಿ ಯೋಗ, ಡಾಕ್ಟರ್ ರಾಜ್ಕುಮಾರ್ ಗಜಕೇಸರಿ ಯೋಗ, ಋಷಭ್ ಶೆಟ್ಟಿ ಗಜಕೇಸರಿ ಯೋಗ, ಯಶ್ ಅವರು ಗಜಕೇಸರಿ ಯೋಗ, ವಿರಾಟ್ ಕೊಹ್ಲಿ ಗಜಕೇಸರಿ ಯೋಗ. ಇಲ್ಲೇ ನಿಮಗೆ ಹೆಸರು, ಸಂಪತ್ತು, ಐಶ್ವರ್ಯ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯು, ಧರ್ಮ, ನಂಬಿಕೆ, ವಿಶ್ವಾಸ, ಏನ್ ಸರ್ ಎಲ್ಲವೂ ನಿಮ್ಗೆ ಸಿಗುತ್ತೆ ಇದರಲ್ಲಿ. ಎಲ್ಲವೂ ನಿಮ್ಗೆ ಸಿಗುತ್ತೆ ಗಜಕೇಸರಿ ಯೋಗದಲ್ಲಿ. ಯಾವ ಜಾತಕದಲ್ಲಿ ಈ ಮೂರೂ ರಾಜಯೋಗಗಳಾಗ್ತವೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಆಯುಷ್ಯ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಸಿಗುತ್ತೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯ ಇವೆಲ್ಲವನ್ನೂ ಪಡ್ಕೊಂಡಿರ್ತೀರಿ. ಬೃಹತ್ ಪರಾಶೀರ, ಗರ್ಗ ಸಂಹಿತೆ, ಜಮನಿ ಸೂತ್ರಂ, ಬೃಹತ್ ಜಾತಕ ಇವೆಲ್ಲ ಗ್ರಂಥಗಳಲ್ಲಿಯೂ ಗಜಕೇಸರಿ ಯೋಗದ ಬಗ್ಗೆ ಸಂಪೂರ್ಣ ವಿವರಣೆ ಇದೆ, ತಾವು ನೋಡಬಹುದು. ನೋಡಿ, ಗಜಕೇಸರಿ ಯೋಗ ಆಗುವುದೇ ನಾಲ್ಕೇ ನಾಲ್ಕು ಗ್ರಹಗಳಿಗೆ, ನಾಲ್ಕೇ ನಾಲ್ಕು ಲಗ್ನಗಳಿಗೆ. ಯಾವ್ಯಾವಕ್ಕೆ? ಒಂದು ಮೀನ ಲಗ್ನ, ಇನ್ನೊಂದು ಮೇಷ ಲಗ್ನ, ಇನ್ನೊಂದು ಕರ್ಕ ಲಗ್ನ, ಇನ್ನೊಂದು ವೃಶ್ಚಿಕ ಲಗ್ನ. ಸೊ ನಿಮ್ಮದು ವೃಶ್ಚಿಕ ಲಗ್ನ ಆಗಿದ್ದಕ್ಕೆ ಚಂದ್ರ 9ನೇ ಭಾವದ ಸ್ವಾಮಿಯಾದ, ಗುರು 2 ಮತ್ತು 5ನೇ ಭಾವದ ಸ್ವಾಮಿಯಾದ. ಸೊ ಇಲ್ಲಿ ದಯವಿಟ್ಟು 7 ಕ್ಯಾರೆಟ್ ಮುತ್ತನ್ನು ಹಾಕೊಳ್ಳಿ, ನನ್ನ ಹತ್ರ ಸಿಗುತ್ತೆ. ನಾವು 9 ದಿನ ಪೂಜೆ ಮಾಡಿಕೊಡ್ತೀನಿ. ನೋಡಿ, ಇವನು 3 ಮತ್ತು 4ನೇ ಭಾವದ ಸ್ವಾಮಿ. ಈಗ ಆಲ್ರೆಡಿ 4ನೇ ಭಾವದ ಫಲವನ್ನು ಹೇಳಿದ್ದೀನಿ ನಾನು ನಿಮಗೆ. ಬಂದು 10ನೇ ಮನೆಯಲ್ಲಿ ಕೂತಿದ್ದಾನೆ. ಸ್ವಲ್ಪ ತಂದೆಯ ವಿರೋಧಿ ಇರ್ತೀರಿ ಅಷ್ಟೇ ನೀವು, ಬಿಟ್ಟರೆ ಏನಿಲ್ಲ. ತಂದೆಯನ್ನ ವಿರುದ್ಧ ಹಾಕೋತೀರಿ. ನೋಡಿ, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿ ಆಗಿರ್ತೀರಿ, ಆಟಗಳಲ್ಲಿ ರುಚಿ ತೋರುತ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಅಂತ ಬಂದ್ರೆ ಯಾರಿಗೂ ಹೆದರುವುದಿಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಮುಗಿಯುವವರೆಗೆ ಬಿಡುವುದಿಲ್ಲ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ನೀವು ಮಾಡೋ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ತಂದೆಯ ಜೊತೆಗೆ ಸಂಬಂಧ ಅಷ್ಟು ಸರಿ ಉಳಿಯೋದಿಲ್ಲ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೋತೀರಿ. ಬಟ್ ಇಲ್ಲಿ ಶಪಿತ ದೋಷ ಆಗಿದೆ ಸರ್. ದಯವಿಟ್ಟು ತ್ರಿಪಿಂಡ ನಾರಾಯಣ ಬಲಿ ಕೊಟ್ಕೊಳ್ಳಿ. ಹೌದು, ಪ್ಲಸ್ ಗ್ರಹಣ ದೋಷನೂ ಆಗಿದೆ. ಹೌದು, 10ನೇ ಮನೆಯಲ್ಲಿ ಕೆಲಸದಲ್ಲಿ ಸ್ವಲ್ಪ ತೊಂದರೆ ಅನುಭವಿಸ್ತೀರಾ, ಕೆಲಸದಲ್ಲಿ ಕಿರಿಕಿರಿ ಅನುಭವಿಸ್ತೀರಾ, ಕೆಲಸದಲ್ಲಿ ವೇರಿಯೇಷನ್ ಅನುಭವಿಸ್ತೀರಾ. ಸೊ ದಯವಿಟ್ಟು ತ್ರಿಪಿಂಡ ನಾರಾಯಣ ಬಲಿ ಕೊಡಿ ಮಿಸ್ಟರ್ ಪ್ರಕಾಶ್ ಅವರೇ. ತ್ರಿಪಿಂಡ ನಾರಾಯಣ ಬಲಿ ಕೊಡೋದ್ರಿಂದ ಈ ಶಪಿತ ದೋಷದಿಂದ ಮುಕ್ತ ಆಗ್ತೀರಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆಯಿಂದ ಗ್ರಹಣ ದೋಷದಿಂದ ಮುಕ್ತ ಆಗ್ತೀರಿ. ಹೌದು, ಈ ಜಾತಕದಲ್ಲಿ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ತ್ರಿಪಿಂಡ ನಾರಾಯಣ ಬಲಿ ಕೊಟ್ಕೊಳ್ಳಿ. ಇಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. ನೋಡಿ, ವಿದೇಶಿ ಯೋಗನೂ ಇದೆ ನಿಮಗೆ. ವಿದೇಶಿ ಯೋಗ ಇದು. ಇಲ್ಲಿ ಮಕ್ಕಳ ಕಾಲಕ್ಕೆ ಹೋಗ್ತಿರೋ ಎಲ್ಲಿ ಹೋಗ್ತಿರೋ ಗೊತ್ತಿಲ್ಲ. 10ನೇ ಮನೆಯಲ್ಲಿ ಕೆಲಸಕ್ಕೆ ದಾರಿ ಮಾಡಿಕೊಡ್ತಾನೆ, 12ರಲ್ಲಿ ವಿದೇಶಿ ಯೋಗಕ್ಕೆ ಜಾರಿ ಮಾಡಿಕೊಡ್ತಾನೆ. ಅದೇ ರೀತಿ ತನ್ನ ಸ್ವಂತ ಮನೆ ನೋಡ್ತಾನೆ, 4ನೇ ಮನೆ. ಅದಾದ್ಮೇಲೆ ನಿಮ್ಮ ದಾಂಪತ್ಯವನ್ನು ನೋಡ್ತಾನೆ, 7ನೇ ಮನೆ.
ಅದೇ ರೀತಿ ಕುಜ ನೋಡಿ, ಸೀದಾ ನಿಮ್ಮ ಅಷ್ಟಮ ನೋಡ್ತಾನೆ, ಶತ್ರುನಾಶ ಮಾಡ್ತಾನೆ. ಅದಾದ್ಮೇಲೆ ನಿಮ್ಮ 11ನೇ ಭಾವ ನೋಡ್ತಾನೆ, 12ನೇ ಭಾವನೂ ನೋಡ್ತಾನೆ. ಸೊ ವಿದೇಶಿ ಯೋಗ ಕನ್ಫರ್ಮ್ ನಿಮಗೆ. 5ರಲ್ಲಿ ಒಳ್ಳೆ ದಾಂಪತ್ಯ, ಅಷ್ಟಮದಲ್ಲಿ ಶತ್ರುನಾಶ, 11ರಲ್ಲಿ ಲಾಭ, 12ರಲ್ಲಿ ವಿದೇಶಿ ಯೋಗ. ಆದರೆ ಇದೇ ಗುರು ನೋಡಿ ಇಲ್ಲಿ ಸೀದಾ ನಿಮ್ಮನ್ನೇ ನೋಡ್ತಾನೆ, ವ್ಯಕ್ತಿತ್ವ ವಿಕಸನ. ಅದಾದ್ಮೇಲೆ 3ನೇ ಭಾವ, ಅದಾದ್ಮೇಲೆ 5ನೇ ಭಾವ. 3ರಲ್ಲಿ ಬಂಡ ಧೈರ್ಯ, 1ರಲ್ಲಿ ಒಳ್ಳೆ ವ್ಯಕ್ತಿತ್ವ ವಿಕಸನ, 9ರಲ್ಲಿ ಒಳ್ಳೆ ಫ್ಯೂಚರ್. ಬಹಳ ಚೆನ್ನಾಗಿದೆ ನಿಮ್ಮ ಜಾತಕ. ಯಾವಾಗ ನೋಡಿ, ನಾನು ಹೇಳೋದು ಇಷ್ಟೇ ನಿಮಗೆ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ತ್ರಿಪಿಂಡ ನಾರಾಯಣ ಬಲಿ ಕೊಟ್ಕೊಳ್ಳಿ, ಆಮೇಲೆ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಇವು ಮೂರೇ ನೋಡಿ. ನಾಗ ಪ್ರತಿಷ್ಠಾಪನೆಯಲ್ಲಿ ರಾಹು ಕೇತು ಶಾಂತಿ ಆಗ್ತಾರೆ. ತ್ರಿಪಿಂಡದಲ್ಲಿ ಪಿತ್ರಾರ್ಜಿತ ದೋಷ ನಿವಾರಣೆ ಆಗುತ್ತೆ. ಗೋಮುಖದಲ್ಲಿ ಶೂಲ ಯೋಗದಿಂದ ಮುಕ್ತರಾಗ್ತಾರೆ. ಹೌದು, ಅದೊಂದು ಮಾಡ್ಕೊಳ್ಳಿ ಸಾಕು. ದಾಂಪತ್ಯ 1ನೇ ಮನೆ ಸ್ವಾಮಿ 7ರಲ್ಲಿ, 5ನೇ ಮನೆ ಸ್ವಾಮಿ 5ರಲ್ಲಿ, 7ನೇ ಮನೆ ಸ್ವಾಮಿ ಬುಧ 12ರಲ್ಲಿ, 9ನೇ ಮನೆ ಸ್ವಾಮಿನೂ 12ರಲ್ಲಿ. ಸ್ವಲ್ಪ ದಾಂಪತ್ಯದಲ್ಲಿ ವೇರಿಯೇಷನ್ ಆಗಿದೆ, ಆದರೂ ಅಡ್ಜಸ್ಟ್ ಆಗುತ್ತೆ. ಹೌದು, ಬನ್ನಿ. ಹಾಗಾದರೆ ಕೆಲಸದ ವಿಚಾರವಾಗಿ ನೋಡೋಣ. ನಿಮಗೆ ಲಗ್ನದಲ್ಲಿ ಶುಕ್ರ, ಅಷ್ಟಮದಲ್ಲಿ ಶುಕ್ರ, ಇದು ಕುಜ ನೀಚೆ ಇದ್ದಾನೆ 4ನೇ ಮನೆಯಲ್ಲಿ. 10ನೇ ಮನೆ ಸ್ವಾಮಿ ಯಾರು ಇಲ್ಲಿ? ಗುರು 2ನೇ ಮನೆಯಲ್ಲಿದ್ದಾನೆ. ಅಷ್ಟು ಹೇಳ್ಕೊಳ್ಳೋಷ್ಟು ತೊಂದರೆ ಅನುಭವಿಸ್ತಾ ಇಲ್ಲ ಕೆಲಸದಲ್ಲಿ, ಹೋಗ್ತಾ ಇದೆ. ಅವಾಗ ಇವಾಗ ಸಣ್ಣ ಪುಟ್ಟ ಬರುತ್ತೆ, ಅದನ್ನು ದೊಡ್ಡದಾಗಿ ಮಾಡ್ಕೊಳ್ಳೋದು ಬೇಡ. ಬನ್ನಿ, ಹಾಗಾದರೆ ಯಾವ ದಶೆಯಲ್ಲಿದ್ದೀರಾ ನೀವು? ಶುಕ್ರ ದಶೆಯಲ್ಲಿದ್ದೀರಾ ಈಗ, ಉಚ್ಚ ಶುಕ್ರ ತಟಸ್ಥ. ಸೊ ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಆಯ್ತಾ? ನಾಗ ಪ್ರತಿಷ್ಠಾಪನೆ ಆಯಿತು, ಗೋಮುಖ ಆಯಿತು, ತ್ರಿಪಿಂಡ ನಾರಾಯಣ ಬಲಿ ಕೊಟ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ತಮಗಿಷ್ಟವಾದಲ್ಲಿ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ. ನಮಸ್ಕಾರ.